ಮಟ್ಟಿ ಮಣ್ಣಿನ ರಾಜ್ಯಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ. ಸಾಂಪ್ರದಾಯಿಕ ಕಬಡ್ಡಿ ಆಟದ ಅಂಕಣವನ್ನು ಕುಂಕುಮ, ಅರಿಶಿನ, ಶ್ರೀಗಂಧ, ಪಚ್ಚಕರ್ಪೂರ, ಹರಳೆಣ್ಣೆ ಹಾಕಿದ ಮಟ್ಟಿ ಮಣ್ಣಿನ ಅಂಕಣದಲ್ಲಿ ಪಂದ್ಯಗಳು ಜರುಗಲಿದೆ. ಡಿಸೆಂಬರ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಅಂತಾರಾಷ್ಟ್ರೀಯ ಕಬಡ್ಡಿ ಪಟುಗಳಾದ ಎಸ್ ಬಿ ಶಿವಲಿಂಗಯ್ಯ, ಚಿನ್ನಸ್ವಾಮಿ ರೆಡ್ಡಿ ಸ್ಮರಣಾರ್ಥ ರಾಜ್ಯಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ. ಮಲ್ಲೇಶ್ವರಂ ಕೋದಂಡರಾಮಪುರ ಕಬಡ್ಡಿ ಆಟದ ಮೈದಾನದಲ್ಲಿ ಡಿಸೆಂಬರ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಅಂತಾರಾಷ್ಟ್ರೀಯ ಕಬಡ್ಡಿ ಪಟುಗಳಾದ ಎಸ್ ಬಿ ಶಿವಲಿಂಗಯ್ಯ, ಚಿನ್ನಸ್ವಾಮಿ ರೆಡ್ಡಿ ಸ್ಮರಣಾರ್ಥ ರಾಜ್ಯಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಕುರಿತು ಅಧ್ಯಕ್ಷರಾದ ಬಿ ಕೆ ಶಿವರಾಮ್ರವರು ಕಪ್ ಬಿಡುಗಡೆ ಮಾಡಿ ಮೂರು ದಿನಗಳ ಕಾಲ ಜರುಗುವ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಕುರಿತು ಮಾಧ್ಯಮ ಉದ್ದೇಶಿಸಿ ಮಾತನಾಡಿದರು. ಮಲ್ಲೇಶ್ವರಂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಅನೂಪ್ ಅಯ್ಯಂಗಾರ್, ಸಮಾಜ ಸೇವಕರಾದ ಶ್ರೀ ವಲ್ಲಭರವರು, ಕ್ರೀಡಾಪಟುಗಳು ಉಪಸ್ಥಿತರಿದ್ದರು. ಅಧ್ಯಕ್ಷರಾದ ಬಿ ಕೆ ಶಿವರಾಮ್ರವರು ಮಾತನಾಡಿ, ದೇಶೀಯ ಕ್ರೀಡೆ ಕಬಡ್ಡಿಯನ್ನು ಪ್ರೋತ್ಸಾಹಿಸಲು ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ಅತ್ಯಂತ ಹಳೆಯದಾದ ಕ್ಲಬ್ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸ್ಥಾಪನೆಯಾಯಿತು. ಈ ಕ್ಲಬ್ನಲ್ಲಿ ನಾನೂರರಿಂದ ಐನೂರಕ್ಕಿಂತ ಹೆಚ್ಚು ಕಬಡ್ಡಿ ಪಟುಗಳು ತರಬೇತಿ ಪಡೆದು ಎಂಬತ್ತಕ್ಕೂ ಹೆಚ್ಚು ಕ್ರೀಡಾಪಟುಗಳು ರಾಷ್ಟ್ರ, ರಾಜ್ಯ ಮತ್ತು ವಿಶ್ವವಿದ್ಯಾಲಯ ಪ್ರತಿನಿಧಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಏಷ್ಯನ್ ಗೇಮ್ಸ್ ಕ್ರೀಡಾಕೂಟದಲ್ಲಿ ನಮ್ಮ ಕ್ಲಬ್ ಆಟಗಾರರಾದ ವೈ ಕುಪ್ಪರಾಜ್ ಮತ್ತು ಚಿನ್ನಸ್ವಾಮಿ ರೆಡ್ಡಿ ಅವರು ಭಾರತ ತಂಡದಲ್ಲಿ ಪ್ರತಿನಿಧಿಸಿದ್ದರು. ಅಂದು ಚಿನ್ನದ ಪದಕ ಗಳಿಸಿತ್ತು ಭಾರತ ತಂಡ. ಅರವತ್ತು ವರ್ಷ ಇತಿಹಾಸವಿರುವ ನಮ್ಮ ಕ್ಲಬ್ ಇಪ್ಪತ್ತೈದು ರಾಜ್ಯ ಮಟ್ಟದ, ನಾಲ್ಕು ಅಖಿಲ ಭಾರತ ಹಾಗೂ ಕೆವಿಎಲ್ ಮಾದರಿಯಲ್ಲಿ ವಾಲಿಬಾಲ್ ಪಂದ್ಯಾವಳಿ, ಫುಟ್ಬಾಲ್, ಖೋ ಖೋ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿದೆ. ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡಬೇಕು ಎಂಬ ಉದ್ದೇಶ, ಯುವ ಕ್ರೀಡಾಪಟುಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಯಾರಿ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಎಸ್ ಬಿ ಶಿವಲಿಂಗಯ್ಯ, ಚಿನ್ನಸ್ವಾಮಿ ರೆಡ್ಡಿ ಅವರ ಸ್ಮರಣಾರ್ಥ ರಾಜ್ಯಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಮೂರು ದಿನಗಳ ಕಾಲ ಆಯೋಜಿಸಲಾಗಿದೆ. ಹನ್ನೆರಡನೇ ತಾರೀಕು ಸಂಜೆ ಆರು ಗಂಟೆಗೆ ಉದ್ಘಾಟನೆಯನ್ನು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎಚ್ ಎಂ ರೇವಣ್ಣರವರು, ಧಾರ್ಮಿಕ ದತ್ತಿ ಇಲಾಖೆ ಸಮಿತಿ ಸದಸ್ಯರಾದ ಕೆ ಎಂ ನಾಗರಾಜ್, ಶಾಸಕರುಗಳಾದ doctor C N Ashwath Narayan, Muniratnam Naidu, ಮಾಜಿ ಮಹಾಪೌರರಾದ ಜೆ ಹುಚ್ಚಪ್ಪ, ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರರಾದ ಹೊನ್ನಪ್ಪಗೌಡ, ಶ್ರೀಮತಿ ವಸಂತ ಚಿನ್ನಸ್ವಾಮಿ ರೆಡ್ಡಿ, ಶ್ರೀಮತಿ ಆಶಾ ಸೋಮಶೇಖರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಮೂವತ್ತಾರು ಕಬಡ್ಡಿ ತಂಡಗಳು ಭಾಗವಹಿಸಲಿದ್ದಾರೆ. ಪ್ರಥಮ ಬಹುಮಾನ ಎಪ್ಪತ್ತೈದು ಸಾವಿರ ರೂಪಾಯಿ ನಗದು ಪುರಸ್ಕಾರ, ದ್ವಿತೀಯ ಐವತ್ತು ಸಾವಿರ, ಮೂರು ಮತ್ತು ನಾಲ್ಕನೇ ಸ್ಥಾನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನ, ಪಾರಿತೋಷಕ, ಉತ್ತಮ ಆಟಗಾರ, ಉತ್ತಮ ದಾಳಿಗಾರ, ಉತ್ತಮ ಆಲ್ರೌಂಡರ್, ಉತ್ತಮ ರೈಡರ್ ಐದು ಸಾವಿರ ಬಹುಮಾನ ನೀಡಲಾಗುತ್ತದೆ. ದೇಶೀಯ ಸಾಂಪ್ರದಾಯಿಕ ಶೈಲಿಯಲ್ಲಿ ಕುಂಕುಮ, ಅರಿಶಿನ, ಪಚ್ಚಕರ್ಪೂರ, ಹರಳೆಣ್ಣೆ, ಶ್ರೀಗಂಧವನ್ನು ಹಾಕಿ ಅಂಕಣವನ್ನು ಸಜ್ಜುಗೊಳಿಸಲಾಗಿದೆ.
ವಿಧಾನ ಪರಿಷತ್ ಸದಸ್ಯರಾದ ಬಿ ಕೆ ಹರಿಪ್ರಸಾದ್, ಶಾಸಕರಾದ ಮುನಿರತ್ನರವರು, ಗುತ್ತಿಗೆದಾರರಾದ ಚಿನ್ನಸ್ವಾಮಿ ರಾಜುರವರು, ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ನ ಸಂಸ್ಥಾಪಕರಾದ ಮಣಿ, ಹಾಲಿ ಕಾರ್ಯದರ್ಶಿಗಳು, ಅವರ ಸಹೋದ್ಯೋಗಿಗಳಾದ ರಾಚಯ್ಯ, ಕೈಲಾಸ್ನಾಥ್ ಮಿಶ್ರಾ, ರತ್ ರತ್ನಾಕರ, ಮುನಿರತ್ನ, ನೈನಿ ಮುನಿರತ್ನ, ಐಟಿಐ ನರಸಯ್ಯ, ಕುಳ್ಳ ರಾಜಗೋಪಾಲ ರೆಡ್ಡಿನ, ವೆಂಕಟೇಶ್, ನರಸಿಂಹ, ನಾಗಭೂಷಣ್, ದಾಮೋದರ ಕುಲಕರ್ಣಿ, ಸಿದ್ದಾರೆಡ್ಡಿ, ಶ್ರೀನಿವಾಸ, ಪ್ರಭು ಕೃಷ್ಣಾರೆಡ್ಡಿ, ಮಣಿ ಬೂಸಿ, ರಾಜೇಂದ್ರ ಬಾಬು, ಉದಯ್ ಶಂಕರ್, ಚಂದ್ರಾರೆಡ್ಡಿ, ಚಂದ್ರಶೇಖರ್ ನಾಯ್ಡು, ಜಗನ್ನಾಥ ರೆಡ್ಡಿ ಇನ್ನು ಮುಂತಾದ ಹಿರಿಯ ಮತ್ತು ಕಿರಿಯ ಕಬಡ್ಡಿ ಆಟಗಾರರು ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ಗೆ ಶ್ರಮಿಸಿರುತ್ತಾರೆ. ಇದಲ್ಲದೆ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ನ ಏಳಿಗೆಯಲ್ಲಿ ಬೆಂಗಳೂರು ಅರುಣ ಸ್ಪೋರ್ಟ್ಸ್ ಕ್ಲಬ್ ಹಾಗೂ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ಪ್ರಮುಖ ಪಾತ್ರ ವಹಿಸಿರುತ್ತದೆ.
ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ಬು ಪ್ರಾರಂಭ ಆಗಿ ಅರವತ್ತು ವರ್ಷಗಳ ಕಾಲ ಆಗಿದೆ. ಈ ಅರವತ್ತು ವರ್ಷಗಳಲ್ಲಿ ನೂರಾರು ಕ್ರೀಡಾಪಟುಗಳನ್ನು ತಯಾರಿಸಿ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದ ಆಟಗಾರನಾಗಿ ರೂಪಿಸಿರುವ ಖ್ಯಾತಿ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ದು. ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ಬಲ್ಲಿ ಇದು ಐವತ್ತನೇ ಪಂದ್ಯಾವಳಿ, ಕಬಡ್ಡಿ ಪಂದ್ಯಾವಳಿ. ನಾವು ರಾಷ್ಟ್ರ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು, ಪುರುಷ ಮತ್ತು ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಗಳನ್ನು ಈ ಗೋಲ್ಡ್ ಕಪ್ ಕಬಡ್ಡಿ ಪಂದ್ಯಾವಳಿಗಳನ್ನು ಮಾಡಿರುವ ಹೆಮ್ಮೆ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ದು. ಬಹುಶಃ ಗೋಲ್ಡ್ ಕಪ್ ಕಬಡ್ಡಿ ಕ್ಲಬ್ ಕಬಡ್ಡಿ ಟೂರ್ನಮೆಂಟನ್ನು ಮಾಡಿದಂಥ ಏಕೈಕ ಖಾಸಗಿ ತಂಡ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ಆಗಿರುತ್ತೆ. ಆಮೇಲೆ ನಾವು ಆ, ಈ ಈ ಈ ಬಾರಿ ಆ, ಖಾಸಗಿ ತಂಡಗಳ ಪುರುಷರ ಕಬಡ್ಡಿ ಆ, ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದೇವೆ. ಮೂರು ದಿನಗಳ ಕಾಲ ಈ ಪಂದ್ಯಾವಳಿ ನಡೆಯೋದಿದೆ. ಹನ್ನೆರಡನೇ ತಾರೀಕು ಐದುವರೆಗೆ ಆ, ಈ ಪಂದ್ಯಾವಳಿ ಪ್ರಾರಂಭ ಆಗುತ್ತೆ. ಆ ಪಂದ್ಯಾವಳಿಯನ್ನು ಕರ್ನಾಟಕ ರಾಜ್ಯದ ಮಾಜಿ ಸಚಿವರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಹಾಲಿ ಅಧ್ಯಕ್ಷರಾದ, ಸ್ವತಃ ಕಬಡ್ಡಿ ಆಟಗಾರರಾದ ಎಚ್ ಎಂ ರೇವಣ್ಣರವರು, ಅವ್ರ ಜೊತೆಗೆ ಸ್ವತಃ ಕಬಡ್ಡಿ ಆಟಗಾರರಾದ ಕೆ ಎಂ ನಾಗರಾಜ್ರವರು, ಕರ್ನಾಟಕ ಧಾರ್ಮಿಕ ಪರಿಷತ್ನ ಸದಸ್ಯರು ಮತ್ತು ಕಮ್ಯುನಿಟಿ ಸೆಂಟರ್ ಜಯನಗರ ಇದರ ಅಧ್ಯಕ್ಷರು ಸಹ, ಅವರು ಕನಕನಪಾಳ್ಯ ಕಬಡ್ಡಿ ಕ್ಲಬ್ನ ಅಧ್ಯಕ್ಷರು ಕೂಡ. ಅವರ ಜೊತೆಗೆ ಆ, ಮಾಜಿ ಏ, ಮಹಾಪೌರರಾದ ಹುಚ್ಚಪ್ಪನವರು ಮತ್ತು ಈ ಭಾಗದ ಶಾಸಕರಾದ ಸಿ ಎನ್ ಅಶ್ವತ್ಥನಾರಾಯಣ ಅವರ ಸಮ್ಮುಖದಲ್ಲಿ ಹನ್ನೆರಡನೇ ತಾರೀಕು ಐದೂವರೆ ಗಂಟೆಗೆ ಈ ಪಂದ್ಯಾವಳಿ ಪ್ರಾರಂಭ ಆಗುತ್ತೆ. ಮೂವತ್ತಾರು ಪುರುಷ ಖಾಸಗಿ ತಂಡಗಳು, ಪುರುಷರ ಖಾಸಗಿ ತಂಡಗಳು ಈ ಟೂರ್ನಮೆಂಟಲ್ಲಿ ಭಾಗವಹಿಸ್ತಾ ಇದೆ. ಆ, ಬ- ಭಾನುವಾರ ಆ, ಸಂಜೆ ಐದೂವರೆ ಗಂಟೆಯಿಂದ ಸೆಮಿಫೈನಲ್ಸ್ ಮತ್ತು ಫೈನಲ್ಸ್ ಪಂದ್ಯಾವಳಿಗಳು ನಡೆಯೋದಿದೆ. ನಾವು ಈ ಟೂರ್ನಮೆಂಟಲ್ಲಿ ವಿಜೇತರಾದ ತಂಡಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿಗಳ ನಗದು ಬಹುಮಾನ, ಎರಡನೇ ಸ್ಥಾನ ಪಡೆದಂಥ ತಂಡಕ್ಕೆ ಐವತ್ತು ಸಾವಿರ ರೂಪಾಯಿ ನಗದು ಬಹುಮಾನ, ಮೂರು ಮತ್ತು ನಾಲ್ಕನೇ ಸ್ಥಾನ ಪಡೆದಂಥ ಕಬಡ್ಡಿ ತಂಡಗಳಿಗೆ ತಲಾ ಇಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿಗಳ ನಗದು ಬಹುಮಾನವನ್ನು ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಾವು ಇಲ್ಲೇನು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ ಈ ಕರಂಡಗಳನ್ನು, ಆ ಕಪ್ಗಳನ್ನು ಅವರಿಗೆ ನಾವು ಅದನ್ನು ಕೊಡೋರಿದ್ದೇವೆ. ಅದ್ರ ಜೊತೆಗೆ ಯಾರು ಆಟಗಾರರು ಭಾಗಿಯಾಗಿದ್ದಾರೆ ಅವ್ರಿಗೆಲ್ಲ ನಾವು ಭಾಗಿಯಾಗಿರುವ ವಿಷಯದಲ್ಲಿ ಒಂದು ಸರ್ಟಿಫಿಕೇಟನ್ನು ಎಲ್ಲ ಪಾಲು ಪಾಲ್ಗೊಳ್ಳುವಂಥ ಆಟಗಾರರಿಗೆ ಯಂಗ್ಸ್ಟರ್ಸ್ ಕಬಡ್ಡಿಯಿಂದ ಕೊಡ್ತಾ ಇದ್ದೀವಿ. ಈ ಕಬಡ್ಡಿ ಟೂರ್ನಮೆಂಟು ನಮ್ಮ ಅರವತ್ತನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನಾವು ಮಾಡ್ತಾ ಇರೋದು. ಈ ಕಬಡ್ಡಿ ಟೂರ್ನಮೆಂಟನ್ನು ನಮ್ಮ ಕಬಡ್ಡಿ ಕ್ಲಬ್ನ ಸಂಸ್ಥಾಪಕ ಸದಸ್ಯರುಗಳಾದ ಶ್ರೀ ಎಸ್ ಬಿ ಶಿವಲಿಂಗಯ್ಯ ಮತ್ತು ರಾಷ್ಟ್ರೀಯ ರಾಷ್ಟ್ರಮಟ್ಟದ ಆಟಗಾರರಾದ ಜಿ ಚಿನ್ನಸ್ವಾಮಿ ರೆಡ್ಡಿ ಇವರಿಬ್ಬರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಅವರ ಕುಟುಂಬದ ಸದಸ್ಯರ ಸಮ್ಮುಖದಲ್ಲಿ ನಾವು ಈ ಕಬಡ್ಡಿ ಟೂರ್ನಮೆಂಟನ್ನು ನಾವು ಹನ್ನೆರಡನೇ ತಾರೀಕು ಐದುವರೆಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಕಬಡ್ಡಿ ತಂಡವನ್ನು ಅರವತ್ತು ವರ್ಷಗಳ ಕಾಲದಲ್ಲಿ ಕೋದಂಡರಾಂಪುರ ಕಾರ್ಪೊರೇಷನ್ ಪ್ರೌಢಶಾಲೆಯ ಕ್ರೀಡಾಂಗಣ ಇದು. ಇದು ಬಹುತೇಕರು ನಾವು ಈ ಕಬಡ್ಡಿ ತಂಡದಲ್ಲಿರೋರು ಕಾರ್ಪೊರೇಷನ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ನಾವು, ಇಲ್ಲದೇ ಇದ್ರೆ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ದೇಶೀಯ ಕ್ರೀಡೆಯನ್ನು ಉಳಿಸ್ಲೇಬೇಕು ಅನ್ನೋ ಒಂದೇ ಒಂದು ದೃಷ್ಟಿಯಲ್ಲಿ ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಬ ಈಗ ನೀವು ನೋಡಿರ್ಬೋದು, ಎಲ್ಲ ಮ್ಯಾಟ್ಗಳಲ್ಲಿ ಕಬಡ್ಡಿ ಆಟಗಳನ್ನು ಟೂರ್ನಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ನಾವು ಮಣ್ಣಿನ ಅಂಗಳದಲ್ಲೇ ನಾವು ಅಂಕಣ ತಯಾರು ಮಾಡಿ ಆಡ್ತಾ ಇದ್ದೀವಿ. ಈ ಮಣ್ಣಿನ ಅಂಕಣವನ್ನು ನಾವು ತಯಾರು ಮಾಡಬೇಕಾದ್ರೆ ಸಾಂಪ್ರದಾಯಿಕವಾದ ಗರಡಿ ಮಣ್ಣಿನ ಗರಡಿಯ ಮಟ್ಟಿ ಮಣ್ಣಿನ ಅಲ್ಲಿ ಅಂಕಣವನ್ನು ತಯಾರು ಮಾಡಿದ್ದೇವೆ. ನಮ್ಮ ಲೋಕೇಶ್ರವರು, ವೆಂಕಟೇಶ್ರವರು, ನಮ್ಮ ವಿಶಾಲ್ ಶ್ರೀನಿವಾಸ್ರವರು ಇವರೆಲ್ಲ ಸೇರಿ ಆ ಕಬಡ್ಡಿ ಅಂಗಳವನ್ನು ತಯಾರು ಮಾಡಿದ್ದಾರೆ. ಈ ಮಟ್ಟಿ ಮಣ್ಣಿಗೆ ನಾವು ಅರಿಶಿನ, ಕುಂಕುಮ, ಚಂದನ, ಪಚ್ಚಕರ್ಪೂರ, ಬೇವಿನ ಪುಡಿ ಮತ್ತು ಬೆಣ್ಣೆ, ಹಾಲು, ಮೊಸರು, ಹರಳೆಣ್ಣೆ ಇಷ್ಟು ಮಣ್ಣಿಗೆ ಮಿಶ್ರಣ ಮಾಡಿ ಸಾಂಪ್ರದಾಯಿಕವಾದ ಅಂಕಣವನ್ನು ಮಾಡಿದ್ದೇವೆ. ಬಹುಶಃ ಇದು ನನಗೆ ಗೊತ್ತಿರೋ ಮಟ್ಟಕ್ಕೆ ಪ್ರಪ್ರಥಮ ಬಾರಿಗೆ ನಾವು ಈ ರೀತಿಯ ಸಾಂಪ್ರದಾಯಿಕ ಮಣ್ಣಿನ ಅಂಗಣದಲ್ಲಿ ಕಬಡ್ಡಿ ಟೂರ್ನಮೆಂಟನ್ನು ಮಾಡ್ತಾಯಿದ್ದೀವಿ.